Young, fit, energetic people ಜಿಮ್ಮಲ್ಲಿ ಓಡಾಡ್ತಾ ಇರ್ತಾರೆ, ಟ್ರೆಡ್ಮಿಲ್ಲಲ್ಲಿ ಹೈ ಸ್ಪೀಡಲ್ಲಿ ಓಡಾಡ್ತಾ ಇರ್ತಾರೆ, ಸಡನ್ ಆಗಿ ಕೊಲ್ಯಾಪ್ಸ್ ಆಗ್ತಾರೆ, ಕಾರ್ಡಿಯಕ್ ಅರೆಸ್ಟ್ ಆಗಿ ಸತ್ತು ಹೋಗ್ತಾರೆ. ಇದನ್ನು ನಾವು ಹಂಡ್ರೆಡ್ಸ್ ಆಫ್ ಇಯರ್ಸಿಂದ ಕೇಳ್ತಾ ಇದ್ದೇವೆ. ಆದರೆ ನಾವು ಯಾರು ಒಂದು ಸಲ ಆಲೋಚನೆ ಮಾಡಲಿ ಇದು ಯಾಕೆ ಆಗ್ತಾ ಇದೆ ಅಂತ. ನಮ್ಮ ದೇಶದಲ್ಲಿ ಕೊರೊನರಿ ಆರ್ಟರಿ ಡಿಸೀಸ್ ಅಂತ ಹೇಳ್ತೇವಲ್ಲ, ಹಾರ್ಟಲ್ಲಿ ಬ್ಲಾಕೇಜ್ ಬರುತ್ತಲ್ಲ, ಅದು it is very very common. ನಾವು ಇಂಡಿಯನ್ಸ್ ಇದ್ದೇವಲ್ಲ, ನಾವು we are genetically three times more vulnerable for heart attack than Europeans. ಯುರೋಪಿಯನ್ಸ್ಗಿಂತ ನಾವು ಅರ್ಲಿ ಏಜಲ್ಲಿ ನಮಗೆ ಬ್ಲಾಕ್ ಆಗುತ್ತೆ. ಯುರೋಪಿಯನ್ಸ್ ಆಗಲಿ, ಚೈನೀಸ್ ಆಗಲಿ, ಜಾಪನೀಸ್ ಆಗಲಿ, ಎಲ್ರಿಗೂ ಒಂದೊಂದು ಕಾಯಿಲೆ ಇದೆ. ಅನ್ಫಾರ್ಚುನೇಟ್ ನಮಗೆ ಈ ಹಾರ್ಟಿದ್ದು ಕಾಯಿಲೆ ಕಾಮನ್ ಇದೆ ನಮ್ಮ ದೇಶದಲ್ಲಿ. ನಾನು ಇಂಗ್ಲೆಂಡಲ್ಲಿ ಕೆಲಸ ಮಾಡ್ತಾ ಇದ್ದೆ ಮೊದಲು. ಆಗ ಎಲ್ಲ ನಂದು ಪೇಷಂಟ್ಸ್ ಇದ್ದಾರಲ್ಲ, ಅವರೆಲ್ಲ ಸಿಕ್ಸ್ಟಿ ಫೈವ್ ಇಯರ್ಸ್ಗಿಂತ ಜಾಸ್ತಿ ರಿಟೈರ್ ಆದವರೆಲ್ಲ. ನಮ್ಮ ದೇಶದಲ್ಲಿ ಆವ್ರೇಜ್ ಏಜ್ ಇದೆಯಲ್ಲ forty five fifty years heart patient operation ಮಾಡಿಕೊಳ್ಳಿಕ್ಕೆ ಬರುವವರು. Old father is bringing his young son for a bypass grafting operation. ಅಪ್ಪನ ಮನಸ್ಸಲ್ಲಿ ಹೇಗಿರ್ಬೋದು ಮಗನಿಗೆ ಬೈಪಾಸ್ ಮಾಡಲಿಕ್ಕೆ ಕರ್ಕೊಂಡು ಬಂದಾಗ, but that is the reality. Sudden ಆಗಿ ಯಂಗ್ಸ್ಟರ್ಸು ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ ಅಂತ ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆಲ್ಲ, ಅದನ್ನು ಕಂಪ್ಲೀಟ್ಲಿ ಪ್ರಿವೆಂಟ್ ಮಾಡ್ಬೋದು. ಯಾರು Indians more than twenty five thirty years Indians, especially men, heart attack ಮೆನ್ನಿಗೆ ಭಾರಿ ಜಾಸ್ತಿ, ಗಂಡಸರಿಗೆ ಭಾರಿ ಜಾಸ್ತಿ ಆಗೋದು. ಹೆಂಗಸರಿಗೆ till the age of forty five years ಅವ್ರದ್ದು ಹಾರ್ಮೋನ್ ಇದೆ ಅಲ್ಲ, ಅದು ಅವರಿಗೆ ಪ್ರೊಟೆಕ್ಷನ್ ಸಿಗುತ್ತೆ. Nature loves to protect women but not men. So ಗಂಡಸರು ಎಸ್ಪೆಷಲಿ ಜಿಮ್ಮಲ್ಲಿ ವೆರಿ ಸ್ಟ್ರೆನ್ಯೂಯಸ್ ಎಕ್ಸಸೈಸ್ ಮಾಡ್ತಾರೆ. ಈಗ ಮಾಡರ್ನ್ ಡೇ ಎಕ್ಸಸೈಸ್ ಎಲ್ಲ ಇದೆ, ಐದು ಮಿನಿಟ್ ಎರಡು ಮಿನಿಟಲ್ಲಿ ಕಾರ್ಡಿಯೋ ಹಾಗೆ ಹೀಗೆ ಅಂತ ಮಾಡಿಕೊಂಡು ಸಿಕ್ಕಾಪಟ್ಟೆ ಓಡಾಡ್ತಾ ಇರಿತ್ತು, ಅವರ heart rate one twenty one thirty one ಫಿಫ್ಟಿಗೆಲ್ಲ ಹೋಗುತ್ತೆ. ಅಂಥ ಎಕ್ಸಸೈಸ್ ಮಾಡುವ ಯಾರೇ ಇರಲಿ, ಅವರು ಫಸ್ಟ್ ಒಂದು ಹಾರ್ಟನ್ನು ಚೆಕ್ ಮಾಡಬೇಕು. ಹಾರ್ಟಲ್ಲಿ ಬರೀ ಎರಡು ಮೂರು ಟೆಸ್ಟ್, ಒಂದು ಇ ಸಿ ಜಿ, ಒಂದು ಎಕೋಕಾರ್ಡಿಯೋಗ್ರಾಮ್, ಮತ್ತೊಂದು ಸಿ ಟಿ ಆಂಜಿಯೋ ಅಂತ ಹೇಳ್ತೇವೆ. ಸಿ ಟಿ ಆಂಜಿಯೋ ಬರೀ ಎಕ್ಸ್ರೇ ಥರ ಎರಡು ಸೆಕೆಂಡಲ್ಲೇ ಆಗುತ್ತೆ. ಇದು ಮೂರು ಟೆಸ್ಟ್ ಮಾಡಿದರೆ most of the sudden cardiac death ಇದೆ ಅಲ್ಲ, ಅದನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಯಾಕಂತೇಳಿದರೆ ಈ ಟೆಸ್ಟಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಪೇಷಂಟಿಗೆ ಆರ್ಟ್ರಿಯಲ್ಲಿ ಬ್ಲಾಕೇಜ್ ಇದೆಯಾ, ಇಲ್ಲದಿದ್ದರೆ ಮಸಲ್ ತಿಕ್ಕಾಗಿ ಒಂದು ಕಾಯಿಲೆ ಇದೆ, ಹೈಪರ್ಟ್ರಫಿಕ್ ಕಾರ್ಡಿಯೋಮಯೋಪತಿ ಅಂತ ಹೇಳ್ತಾರೆ. ಅದು ಈ ಕೆಲವರಿಗೆ ಯಂಗ್ಸ್ಟರ್ಸಿಗೆ ಎನಾಮಲಸ್ ಕೊರೊನರಿ ಆರ್ಟ್ರಿ ಅಂತ ಇದೆ. ಎನಾಮಲಸ್ ಕೊರೊನರಿ ಆರ್ಟ್ರಿ ಅಂತ ಹೇಳಿದ್ರೆ ಕೊರೊನರಿ ಆರ್ಟ್ರಿ ರಾಂಗ್ ಸೈಡಿಂದ ಬಂದು ಜೋರು ಎಕ್ಸಸೈಸ್ ಮಾಡಿದಾಗ ಅದು ಸ್ಕ್ವೀಸ್ ಆಗಿ ಸಡನ್ಲಿ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ.
ಸೊ ಇದನ್ನೆಲ್ಲ ನಾವು ಫಸ್ಟೇ ಡಯಾಗ್ನೋಸ್ ಮಾಡಿ ಒಂದ್ಸಲ ಕ್ಲಿಯರೆನ್ಸ್ ಕೊಟ್ಟರೆ ಅವರು ಇಡೀ ದಿನ ಜಿಮ್ಮಲ್ಲಿ ಓಡಾಡ್ತಾ ಇರಲಿ, ಜಂಪಿಂಗ್ ಅಪ್ ಆ್ಯಂಡ್ ಡೌನ್ ಎಂತ ಬೇಕಾದ್ರೂ ಮಾಡಲಿ, ಏನು ತೊಂದರೆ ಆಗೋದಿಲ್ಲ. ಸೊ ನಂದು ಒಂದು ರಿಕ್ವೆಸ್ಟ್ ಅಂತ ಹೇಳಿದರೆ, ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಯಂಗ್ಸ್ಟರ್ಸ್ ಸಿಕ್ಕಾಪಟ್ಟೆ ಎಕ್ಸಸೈಸ್ ಫ್ಯಾನಾಟಿಕ್ ಆಗಿರ್ತಾರಲ್ಲ, ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ನಾನು ಎಕ್ಸಸೈಸ್ ಫ್ಯಾನಾಟಿಕ್, ನಾನು ಎಕ್ಸಸೈಸ್ ಮಾಡ್ತೇನೆ, ಆದರೆ ನಾನೆಲ್ಲ ಹಾರ್ಟಿದ್ದು ಟೆಸ್ಟ್ ಮಾಡಿದ್ದೇನೆ. ಒಂದು ಹೇಳ್ತೇನೆ ನಾನು, ನನಗೆ ಟೆಸ್ಟ್ ಮಾಡಲಿಕ್ಕೆ ಮನಸ್ಸೇ ಇರಲಿಲ್ಲ. ಕೆಲವು ವರ್ಷ ನಾನು ಪೋಸ್ಟ್ಪೋನ್ ಮಾಡಿದೆ. ನನ್ನ ಹೆಂಡತಿ ಒಂದಿನ ಹೇಳಿದ್ಲು, ನೀವು ಟೆಸ್ಟ್ ಮಾಡದೆ ಮನೆಗೆ ಬಂದರೆ ನಾನು ನಿಮಗೆ ಊಟ ಹಾಕೋದಿಲ್ಲ ಅಂತ. ಆಗದಿಂದ ಪ್ರತಿ ವರ್ಷ ನಾನು ಟೆಸ್ಟ್ ಮಾಡ್ತಾ ಇರ್ತೇನೆ. ಅದೇ ಥರ ಎಲ್ಲರೂ ಎಕ್ಸಸೈಸ್ ಮಾಡಲಿಕ್ಕೆ ಎಕ್ಸ್ ಇಂಟ್ರೆಸ್ಟ್ ಇದ್ದವರು ಎಲ್ಲ ಹೇಳ್ತಾರೆ ನನಗೇನು ತೊಂದರೆ ಇಲ್ಲ ಅಂತ. ನನ್ನ ಪ್ರಕಾರ ನಮ್ಮ ದೇಶದಲ್ಲಿ ಎರಡು ಗ್ರೂಪ್ ಜನರು. ಒಂದು ಗ್ರೂಪ್ ಅವರಿಗೆ ಗೊತ್ತಿದೆ ಹಾರ್ಟಲ್ಲಿ ತೊಂದರೆ ಇದೆ ಅಂತ, ಇನ್ನೊಂದು ಗ್ರೂಪ್ ಅವರಿಗೆ ಹಾರ್ಟ್ ಡಿಸೀಸ್ ಇದೆ ಆದರೆ ಅವರಿಗೆ ಗೊತ್ತಿಲ್ಲ. As far as I am concerned, every Indian past the age of forty is a heart patient unless proven otherwise. ನೀವು ನನ್ನ ಮುಂದೆ ಕೂತ್ಕೊಂಡು ಡಾಕ್ಟರ್ ನನಗೆ ಏನು ತೊಂದರೆ ಇಲ್ಲ, ನಾನು ಫಿಟ್ ಇದ್ದೇನೆ ಅಂತ ಹೇಳಿದರೆ ನಾನು ಸಿಂಪಲಾಗಿ ಕೇಳ್ತೇನೆ, ಎವಿಡೆನ್ಸ್ ಕೊಡಿ ಅಂತ. ಎಂಥ ಎವಿಡೆನ್ಸ್ ಅಂತ ಹೇಳಿ ನನಗೊಂದು ಇ ಸಿ ಜಿ ತೋರಿಸಿ, ಎಕೋಕಾರ್ಡಿಯೋಗ್ರಾಮ್ ತೋರಿಸಿ, ಒಂದು ಕಾರ್ಡಿಯಾಕ್ ಸಿ ಟಿ ಆಂಜಿಯೋ ತೋರಿಸಿ. ಅದು ಮೂರು ಸರಿ ಇದ್ದರೆ ನಾನು ಒಪ್ತೇನೆ, ಏನು ತೊಂದರೆ ಇಲ್ಲ. ಸೊ ನೀವೆಲ್ಲ ಎಕ್ಸಸೈಸ್ ಮಾಡಲೇಬೇಕು. ಎಕ್ಸಸೈಸ್ ಮಾಡಿದರೆ ಹಾರ್ಟ್ ಡಿಸೀಸ್ ಇದೆ ಅಲ್ಲ, ಅರ್ಲಿ ಸ್ಟೇಜಲ್ಲೇ ಅದನ್ನು ಪ್ರಿವೆಂಟ್ ಮಾಡ್ಬೋದು. We can even extend the life significantly. ನಿಮ್ಮ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ, ನಿಮ್ಮದು ಜಾಯಿಂಟ್ಸ್ ಅದು ಇದೆಲ್ಲ ಒಳ್ಳೆ ಕೆಲಸ ಮಾಡುತ್ತೆ ಎಕ್ಸಸೈಸ್ ಮಾಡಿದರೆ. You feel energetic, you you will be lot more productive. ಎಲ್ಲರೂ ಎಕ್ಸಸೈಸ್ ಮಾಡಬೇಕು, ಆದರೆ ಬ್ರಿಸ್ಕ್ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಎಲ್ಲ ಹಾರ್ಟಿದ್ದೊಂದು ಚೆಕ್ ಮಾಡಿಸಿ. ಇಂಥದ್ದು ಆಕ್ಸಿಡೆಂಟ್ ಆಗಾಗ ನಾವು ನೋಡ್ತಾ ಇರ್ತೇವೆ, ಅದು ಭಾರಿ ಬೇಸರ ಆಗುತ್ತೆ ನಮ್ಗೆ ಹೀಗೆ ಆಗುವಾಗ. ನಾನೆಲ್ಲ ಹೇಳ್ತಾ ಇರ್ತೇನೆ, all this deaths could have been prevented. This is my simple message. Thank you so much for your patient hearing.